24-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸನ್ಮಾನ. ಹಾರೂಗೇರಿ ಪಟ್ಟಣದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾರೂಗೇರಿ ಪಟ್ಟಣ ಸುತ್ತಮುತ್ತಲಿರುವ ಗ್ರಾಮೀಣ ವಿದ್ಯಾರ್ಥಿಗಳನ್ನು ಹಾರೂಗೇರಿಯ ಶ್ರೀ ಎಸ್.ಎಸ್. ಜಂಬಗಿ ಮೆಮೋರಿಯಲ್ ಎಜುಕೇಷನ್ ಆಯ್ಡ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಎಲ್.ಎಸ್. ಜಂಬಗಿ ಅವರು ಸುಮಾರು 14 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ, ಸತ್ಕರಿಸಿ ಗೌರವಿಸಿದರು. ಮುಂದಿನ ಭವಿಷ್ಯಕ್ಕಾಗಿ ವಿದ್ಯಾರ್ಥಿಗಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕೆಂದು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಈ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ವರ್ಷಾ ಎಲ್ ಜಂಬಗಿ ಮಕ್ಕಳ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷರಾದ ವಸಂತ್ ಲಾಳಿ, ಬರ್ಮು ತಮದಡ್ಡಿ, ಶಶಿಧರ್ ಸಿಂಗೆ, ಡಾಕ್ಟರ್ ಬರ್ದೇಶ್ ಚೌಗ್ಲಾ, ಮಲ್ಲಿನಾಥ್ ಹುಕ್ಕೇರಿ, ಎಡಿ ಟೊಣಗೆ, ಡಾಕ್ಟರ್ ಪ್ರಶಾಂತ್ ಮಲ್ಲಪ್ಪ ಐನಾಪುರ್, ಪ್ರಾಚಾರ್ಯರು ಡಾಕ್ಟರ್ ಬಸವರಾಜ್ ಗಂಟಿ, ಡಾಕ್ಟರ್ ಆರ್.ಎಸ್. ಕಾಗವಾಡೆ, ಡಾಕ್ಟರ್ ಹಜರತ್ ಅಲಿ ಪನಾರೆ, ಅಂಗಸಂಸ್ಥೆಗಳ ಎಲ್ಲ ಉಪನ್ಯಾಸಕ ವೃಂದ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಯ ಪಾಲಕರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಆರ್.ಸಿ. ಉಳ್ಳಾಗಡ್ಡಿ ನೆರವೇರಿಸಿದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raibag.
ಕಾರ್ಯಕ್ರಮದಲ್ಲಿ ಇದೀಗ ತಾನೇ ಆಗಮಿಸಿದ ಧನ್ಯವಾದಗಳು. ಮುಂದಿನ ಹಂತದಲ್ಲಿ ಶ್ರೀ ಧನ್ಯವಾದಗಳು ಸರ್. ವಿಶ್ವಭಾರತಿ ಕೇಳ್ಕೊತಾ ಇದ್ದೀವಿ.
ಬಹುತೇಕ ಇದು ಮಾತಾಡೋಕ್ಕಿಂತ ನಾವು ಏನು ಮಾಡ್ಬೇಕಂತ ಸನ್ಮಾನ್ಯಾಗೆಲ್ಲ ಮುಗಿಸ್ಬಿಟ್ಟಿವಿ. ಆದರೂ ಕೂಡ ಇವತ್ತಿನ ದಿನಗಳಲ್ಲಿ ನಮ್ಮ ಹಾರೂಗೇರಿ ಶಿಕ್ಷಣ ರಂಗದಲ್ಲಿ ಅತ್ಯಂತ ನಮ್ಮ ಕರ್ನಾಟಕದಲ್ಲೇ ವೇಗವಾಗಿ ಬೆಳೆಯುತ್ತಿರುವ ನಗರ. ನಾವು ಬಹುತೇಕ 90ರ ಮೇಲೆ ಎಷ್ಟು ಎಷ್ಟು ಮಂದಿ ಸ್ಕೋರ್ ಮಾಡ್ಯಾರ ಅಂತ ತಿಳ್ಕೊಂಡು ಸನ್ಮಾನ ಮಾಡಕ್ಕೆ ಹೋದ್ರೆ ಸಾವಿರಾರು ಗಟ್ಟಲೆ ಮಂದಿನ ಸನ್ಮಾನ ಮಾಡಬೇಕಾಗ್ತದೆ. ನಾವು SLC ಇದ್ದಾಗ 65-70 ಊರಿಗೆ ಒಂದೇ ಫಸ್ಟ್ ಕ್ಲಾಸ್ ಬರ್ತಿತ್ತು. ಸೊ ಅಂದ್ರೆ ಅಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿ ಜಾಸ್ತಿ ಆಗ್ಯಾರ ಅಂದ್ರೆ ಅವ್ರೇನು ಕಾಪಿ ಮಾಡಿ ಬರೀತಾರೆ ಅಂತ ಹೇಳ್ತಾ ಇಲ್ಲ. ಅಷ್ಟೊಂದು ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಪಾಲಕರು ತಮ್ಮ ಮಕ್ಕಳ ಶಿಕ್ಷಣ ಬಗ್ಗೆ ಇವತ್ತು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಟ್ಯೂಷನ್ ಆಗಿರ್ಬೋದು, ಬೆಳಿಗ್ಗೆ ಹೋಗಿ ಬಿಡೋದಾಗಿರ್ಬೋದು, ಅವರಿಗೆ ಹೆಚ್ಚಿನ ಫೀಸನ್ನು ಕೊಟ್ಟು ಕಲಿಸೋದ್ರಲ್ಲಿ ಭಾಳಷ್ಟು ಜನ ಮಗ್ನರಾಗ್ಯಾರ. ಸೊ ಈ ಪ್ರಥಮವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಯಾರ್ಯಾರು ಅಂಕಗಳನ್ನು ತಗೊಂಡು ಸನ್ಮಾನಿತರಿದ್ದಾರೆ ಹಾಗೂ ಉಳಿದೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಈ 90ಕ್ಕಿಂತ ಹೆಚ್ಚು ಅಂಕ ತೆಗೆದಾರ ಅವರಿಗೆಲ್ಲರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಒಳಗೆ ಮೆಡಲ್ ತೊಗೊಂಡಿವಿ, SSC ಒಳಗೆ ಫೋಟೋ ಹಾಕಿದೀವಿ ಅಂತಂದ್ರೆ ಕೆಲಸ ಮುಗಿಯಂಗಿಲ್ಲ. ಇದೊಂದು ಶಿಕ್ಷಣ ರಂಗ ಅಂತಂದ್ರೆ ಒಂದು ಹಾರ್ಸ್ ರೇಸ್ ಇದ್ದಂಗೆ. ಕುದುರೆ ಐದಾರು ರೌಂಡ್ ಹೋಗಿ ಹೋಗಿ ಮುಟ್ಟಿದಾಗಷ್ಟೇ ಅವರಿಗೆ ಮೆಡಲ್ ಸಿಗ್ತದೆ. ಇದು ಒಂದನೇ ರೌಂಡ್ ಮುಗ್ದದಂತ ನೀವು ತಿಳ್ಕೊಬೇಕು, ಇನ್ನೂ 4 ರೌಂಡ್ ಅದಾವ. ಸೊ ಹಿಂಗಾಗಿ ಇದು ಈ ಸನ್ಮಾನಿತರು ಆಗ ನಿಮ್ಮ ಪರ್ಸೆಂಟೇಜ್ ಮಕ್ಕಳು ಬಂದಾವಂದ್ರೆ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ಈ ಸನ್ಮಾನಿತರಲ್ಲಿ ಭಾಳ ಸನ್ಮಾನ ತೊಗೊಂಡಿವಿ, ಭಾಳ ನಮ್ಮ ಹುಡುಗಿ 98% ಮಾಡಿದ, 99% ಮಾಡಿದ್ರೆ ನಿಮ್ಮ ಕೆಲಸ ಮುಗಿಯಂಗಿಲ್ಲ. ಬಹುತೇಕ ಶಿಕ್ಷಣದಲ್ಲಿ 75% ಪಾಲಕರದ್ದು ಇರ್ತದೆ. ಶಿಕ್ಷಣ ಸಂಸ್ಥೆಗೆ ಬರೀ ನಾ 5 ಲಕ್ಷ ರೂಪಾಯಿ ಕೊಟ್ಟಿನಿ, 6 ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿನಿ, ನಾ ಅಡ್ಮಿಷನ್ ಮಾಡಿದ್ರೆ ನಿಮ್ಮ ಕೆಲಸ ಮುಗಿಯಂಗಿಲ್ಲ. ಅದೊಂದು ಸಂತ ಇದ್ದಂಗೆ ನಿಮ್ಮಂಥವ್ರು ನಾ ಸಾವಿರಾರು ಜನ ಇರ್ತಾರೆ ಅಲ್ಲಿ, ಅವ್ರಿಗೆಲ್ಲರಿಗೂ ಒಂದೇ ಥರ ಕಲಿಸ್ತಾರೆ. ಇವತ್ತು ಕ್ಲಾಸ್ ತೊಗೊಂಡ್ರೆ ಈ ಒಂದನೇ ವಿದ್ಯಾರ್ಥಿಯಿಂದ 150ನೇ ವಿದ್ಯಾರ್ಥಿಗಳಿಗೆ ಸೇಮ್ ಕ್ಲಾಸ್ ತೊಗೊಂತಾರೆ. ಅದರಲ್ಲಿ ನೀವು ವಿದ್ಯಾರ್ಥಿ ವಿದ್ಯಾರ್ಥಿನಿ ಸರಿಯಾಗಿ ಅಭ್ಯಾಸ ಮಾಡ್ತಾರೋ ಇಲ್ಲೋ, ಅವಳು ಯಾರ ಜೊತೆಗೆ ರೂಮ್ಮೇಟ್ ಆಗ್ಯಾಳೋ, ಹಗಲೆಲ್ಲ ಟೀಚರ್ಸ್ಗಳಿಗೆ ನೀವು ಗೈಡ್ ಆಗಬೇಕು, ಅವ್ರಿಗೆ ಅಭ್ಯಾಸ. ಯಾಕಂದ್ರೆ ಇದೊಂದು SSLCಯಿಂದ PUC ಒಳಗೆ ಇದೊಂದು ಮಂಗ್ಯಾನ ವಯಸ್ಸಿದ್ದಂಗೆ ಇದು. ಈ ಮಕ್ಕಳಿಗೆ ಹೊರಗಡೆ ಹೋಗಿ ಗೊತ್ತಿರಂಗಿಲ್ಲ, ಹೊರಗಡೆ ಅವರು ಕೂಡ ಮಾತಾಡಿ ಗೊತ್ತಿರಂಗಿಲ್ಲ. ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೋಡೀನಿ, 98% ಮಾಡಿದವರು ಮುಂದಿನ ಸರಿ 60% ಮಾಡಂಗಿಲ್ಲ.